ಆತ್ಮೀಯ ವೀಕ್ಷಕರೇ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಹಿಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನ ಈ ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ ಈಗ ಆಲ್ರೆಡಿ ಒಂದು ಕ್ವಶನ್ ಪೇಪರ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಅದರ ಆನ್ಸರ್ ಜೊತೆಗೆ ಸೊ ಈ ವಿಡಿಯೋನೂ ಸಹ ನಿಮ್ಮ ಜೊತೆ ಡಿಸ್ಕಷನ್ ಮಾಡೋದ್ರಿಂದ ನಿಮಗೆ ಯಾವೆಲ್ಲ ರೀತಿಯ ಕ್ವಶನ್ ಪೇಪರ್ಸಲ್ಲಿ ಇರುತ್ತೆ ಐಡಿಯಾಸ್ ಏಕೆಂದರೆ ಒಂದು ಕ್ವಶನ್ ಪೇಪರಲ್ಲಿ ಇದ್ದಾಗ ಕೆಲವೊಂದು ಕ್ವಶನ್ಸ್ ಇನ್ನೊಂದು ಇಲ್ಲ ಹಾಗಾಗಿ ಎರಡು ಮೂರು ಕ್ವಶನ್ ಪೇಪರನ್ನು ಈಗ ರಿವೈಸ್ ಮಾಡಿದ್ರೆ ನಾಳೆ ಬರೆಯೋ ಎಕ್ಸಾಮ್ ನಿಮಗೆ ತುಂಬ ಆಗುತ್ತೆ ಸೊ ಇಂಗ್ಲೀಷ್ ಆಲ್ರೆಡಿ ನೀವು ನೋಡಿದ್ರಿ ಎರಡು ಮೂರು ಕ್ವಶನ್ ಪೇಪರ್ ಕೇಳಿರುವಂತಹ ಎಲ್ಲ ಕ್ವಶನ್ಸ್ಗಳು ರಿಪೀಟ್ ಆಗಿದ್ದು ಹಾಗಾಗಿ ನಿಮಗೆ ಇದು ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಫಸ್ಟ್ ಮೇನ್ ನಿಮ್ಮನ್ನ ಲಿಖಿತ ಪ್ರಶ್ನೋಕೆ ಚಾರ್ ಚಾರ್ ವಿಕಲ್ಪ ಸುಜಾಯೇ ಗಯೇ ಹೈ ಉನ್ಮೆ ಇಸ್ ಎ ಸರ್ವಧಿಕ್ ಉಚಿತ್ ವಿಕಲ್ಪ ಚುನ್ಕರ್ ಸಂಕೇತಾಕ್ಷರ ಸಹಿತ ಪೂರ್ಣ ರೂಪಸೆ ಲಿಖಿಯೇ ಸೊ ಅದರ ಸಂಕೇತಾಕ್ಷರದ ಜೊತೆನೇನೆ ಬರಿಬೇಕು ಎಂಟು ಪ್ರಶ್ನೆಗಳಿರ್ತವೆ ಫಸ್ಟ್ ಕ್ವಶನ್ ಚಕ್ಕೆ ಚುಡಾನಾ ಮುಹಾವರಿ ಕ ಅರ್ಥ ಹೈ ಸೊ ಅದರ ಅರ್ಥ ಏನು ಅಂತ ಹೇಳಿದರೆ ಈ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಚಕ್ಕೆ ಚುಡಾನ ಆ ಒಂದು ಮುಹಾವರಿಯ ಅರ್ಥ ಆಪ್ಷನ್ ಬಿ ಬೂರಿ ತರಹ ಹರಾನ ಸೊ ಅದು ಸರಿಯಾದಂತಹ ಉತ್ತರ ನೆಕ್ಸ್ಟ್ ಎರಡನೆಯ ಪ್ರಶ್ನೆ ಸ್ವತಂತ್ರಕ ವಿಲೋಮ ಶಬ್ದ ಸೊ ಸ್ವತಂತ್ರದ ವಿಲೋಮ ಶಬ್ದ ಯಾವುದು ಆಜಾದಿ ಅಸ್ವತಂತ್ರ ಪರತಂತ್ರ ತಂತ್ರ ಸೊ ಹಾಗಾಗಿ ಸ್ವತಂತ್ರ ವಿಲೋಮ ಶಬ್ದ ಪರತಂತ್ರ ಆಪ್ಷನ್ ಇ ಇಸ್ ದ ರೈಟ್ ಆನ್ಸರ್ ಆನ್ಸರ್ನ ನಿಮ್ಗೆ ಇಲ್ಲಿ ಕೊಟ್ಟಿದ್ದೀವಿ ನಿಮ್ಗೆ ಗೊತ್ತಾಗುತ್ತೆ ನೋಡ್ಕೊಳ್ಳಿ ಮೂರನೇ ಪ್ರಶ್ನೆ ನಿಮ್ನ ಲಿಖಿತ ಮೇಸೆ ಬಹುವಚನ ಶಬ್ದ ಕೊಟ್ಟಿರೋದ್ರಲ್ಲಿ ಬಹುವಚನ ಶಬ್ದ ಯಾವುದು ಕವ್ವ ತೈಲೆ ಪಂಕ ಗಮಲ ಸೊ ಕೊಟ್ಟಿರೋದ್ರಲ್ಲಿ ತೇಲ್ ಇದ್ದ ರೈಟ್ ಆನ್ಸರ್ ಅದು ಬಹುವಚನ ರೂಪ ಆಗಿದೆ ನಾಲ್ಕನೇ ಪ್ರಶ್ನೆ ಔರತ್ಕ ಹೈ ಔರತ್ಗೆ ಅನ್ಯ ಲಿಂಗ ಯಾವುದು ಅದರ ಲಿಂಗವನ್ನ ಬದಲಿಸಿದ್ರೆ ಸೊ ವಿ ಇಟ್ ಕಮ್ಸ್ ಟು ಪುರುಷ್ ಹಾಗಾಗಿ ಸ್ತ್ರೀ ಮಾತಾ ಪಿತಾ ಪುರುಷ್ ಕೊಟ್ಟರಲ್ಲಿ ಆಪ್ಷನ್ ಇ ಪುರುಷ್ ಇಸ್ ದ ರೈಟ್ ಆನ್ಸರ್ ಐದನೇ ಪ್ರಶ್ನೆ ನೀಲಕಂಠ ಸಮಸ್ ಸಮಾಸ್ಕ ಉದಾಹರಣೆ ಅದು ಯಾವ ಸಮಾಸಗೆ ಉದಾಹರಣೆ ಬಹುರ್ವಿ ಸಮಾಸ ತತ್ಪುರುಷ ಸಮಾಸ ಕರ್ಮಧಾರ ಸಮಾಸ ಧ್ವನ್ ದ್ವಂದ್ವ ಸಮಾಸ ಸೊ ಕೊಟ್ಟರೆದ್ರಲ್ಲಿ ನೀಲಕಂಠ ಅದು ಬಹುರ್ವಿ ಸಮಾಸಕ್ಕೆ ಬರುತ್ತೆ ಹಾಗಾಗಿ ಅದು ಬಹುರ್ವಿ ಸಮಾಸಕ್ಕೆ ಉದಾಹರಣೆ ಆಪ್ಷನ್ ಆ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಆರನೇ ಪ್ರಶ್ನೆ ನಿಮ್ಮಲ್ಲಿ ಲೆಕ್ಕಿದ ಕೇಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯ ಕ ಶಬ್ದ ಹೈ ಸೊ ಇಲ್ಲಿ ಕೊಟ್ಟಿರೋಂಥದ್ರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ಇರೋ ಶಬ್ದ ಯಾವುದು ಬೇಜಾನ ಬಿಟುವಾನ ಲಿಖಾನ ಚಲ್ ಸೊ ಕೊಟ್ಟಿರೋದ್ರಲ್ಲಿ ಲಿಖಾನ ಇಸ್ ದ ರೈಟ್ ಆನ್ಸರ್ ಅದು ಪ್ರಥಮ ಪ್ರೇರಣಾರ್ಥಕ ಏಳನೇ ಪ್ರಶ್ನೆ ರಾಮ್ ಆಯಾಕಿ ರಮಣ್ ಈಸ್ ವಾಕ್ಯಕ್ಕೆಯೇ ಉಪಯುಕ್ತ ವಿರಾಮ್ ಚಿಹ್ನೆ ಹೈ ಇಲ್ಲಿ ಉಪಯೋಗಿಸಿರುವಂತಹ ಚಿಹ್ನೆ ಯಾವುದು ಸೊ ನಿಮಗೆ ನೋಡಿದರೆ ನೋಡಿದ್ರೆ ಡೈರೆಕ್ಟ್ ಆಗಿ ಗೊತ್ತಾಗುತ್ತೆ ಅದು ಪ್ರಶ್ನವಾಚಕ್ ಚಿಹ್ನೆಯನ್ನು ಬಳಸಿರೋದು ಸೊ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಇ ಪ್ರಶ್ನವಾಚಕ್ ಇಸ್ ದ ರೈಟ್ ಆನ್ಸರ್ ಐತ್ ಕ್ವಶನ್ ಯಹ ಪಿತಾಜಿ ಡ್ಯಾಶ್ ಕಿತಾಬೆ ಹೈ ಸೊ ವ ಯಹ ಪಿತಾಜಿ ಡ್ಯಾಶ್ ಕಿತಾಬ್ ಹೈ ಅಂತ ಇದೆ ಸೊ ಇಲ್ಲಿ ಬಳಸಿರುವಂತಹ ಸಹಿಯಾದ ಕಾರಕ ಯಾವುದು ಅಂತೇಳಿದರೆ ಯಹ ಪಿತಾಜಿ ಕ ಕಿತಾಬ್ ಹೈ ಸೊ ಅಲ್ಲಿರುವಂಥದ್ದು ಪಿತಾಜಿಯ ಪುಸ್ತಕ ಹಾಗಾಗಿ ಕಾ ಈ ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಸೊ ನೆಕ್ಸ್ಟ್ ನಾವು ಸೆಕೆಂಡ್ ಮೇನಿಗೆ ಬಂದರೆ ಪ್ರಥಮ ದೋಶಬ್ದೆ ಸೂಚಿತ ಸಂಬಂಧಕ್ಕೆ ಅನುಸಾರ ತೀಸ್ರೆ ಶಬ್ದಕ ಸಂಬಂಧಿತ ಶುದ್ದೆ ಮೊದಲೆರಡೂ ಪದಗಳ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದದ ಸಂಬಂಧ ಬರಿಬೇಕು ಒಂಬತ್ತನೇ ಪ್ರಶ್ನೆ ಗುಲಾಬ್ ಪೈದಾ ಸೋನ್ಸ್ ಜೂಹಿ ಅದು ಲತಾ ಹತ್ತನೇ ಪ್ರಶ್ನೆ ದಯಾ ಧರ್ಮಕ ಮೂಲ ಪಾಪ್ ಅಭಿಮಾನಕ ಮೂಲ ಇ ಗವರ್ನೆನ್ಸ್ ಪಾರದರ್ಶಿ ಪ್ರಶಾಸನ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಐಟಿ ಕಾಶ್ಮೀರಿ ಸೇಬ್ ನಾಗಪುರ ಸಂತ ಸೊ ಇದಿಷ್ಟು ನಿಮಗೆ ಸೆಕೆಂಡ್ ಮೇನಿಗೆ ಬಂದ್ರೆ ತರ್ಡ್ ಮೇ ನಿಮ್ನ ಲಿಖಿತ ಪ್ರಶ್ನೆಗೆ ಏಕೈಕ್ ಮೇ ಉತ್ತರಲಿಕ್ಕೆ ನಾಲ್ಕು ಪ್ರಶ್ನೆಗಳಿದಾವೆ ಹದಿಮೂರನೇ ಪ್ರಶ್ನೆ ಅಭಿನವ್ ಮನುಷ್ಯ ಕವಿತಾಕ್ ಮೇಲೆ ಕಿಸ್ ಗುಣಗಾನ್ ಕ್ಯಾ ಹೈ ಅಭಿನವ್ ಮನುಷ್ಯ ಕವಿತೆಯಲ್ಲಿ ಯಾವುದರ ಬಗ್ಗೆ ಗುಣಗಾನ ಮಾಡಿದ್ದಾರೆ ಸೊ ಅಲ್ಲಿ ಆಧುನಿಕ್ ಮನುಷ್ಯಕ ಗುಣಗಾನ್ ಕಿಯಾ ಹೈ ಸೆಂಟೆನ್ಸ್ ಅನ್ನ ಬರೆದು ಬರೀಬೇಕು ಮಚಲಿ ಕಹ ತೈರ್ ರಹಿತಿ ಮಚಲಿ ತಲಾಬ್ ಮೇ ತೈರ್ ರಹಿತಿ ಹದಿನೈದನೆಯ ಪ್ರಶ್ನೆ ಬಸಂತ್ ಮೇ ನಿಹಿತ್ ದುರ್ಲಾಭ ಗುಣ್ ಕ್ಯಾ ಹೈ ಬಸಂತ್ ಮೇ ನಿಹಿತ್ ದುರ್ಲಾಭ ಗುಣ್ ಹಿಮಾಂದಾರ್ ಹೈ ಹದಿನಾರನೇ ಪ್ರಶ್ನೆ ಲೇಖಕ್ನೇ ಧೂಪ್ಕ ಚಶ್ಮ ಕಹ ರಾ ಸೊ ಲೇಖಕ್ನೇ ಕ ಚಷ್ಮ ಟೇಬಲ್ ಪರ್ ರಕಾತ ಸೊ ಇಲ್ಲಿವರೆಗೂ ನಿಮಗೆ ಒನ್ ವರ್ಡ್ ಆನ್ಸರ್ ಕ್ವಶನ್ಸ್ ಹದಿನಾಲ್ಕು ಪ್ರಶ್ನೆಗಳಾಗ್ಬಿಡ್ತಾವೆ ನಿಮಗೆ ಒನ್ ಒಂದೇ ವಾಕ್ಯದಲ್ಲಿ ಬರೆಯುವಂಥವು ನೆಕ್ಸ್ಟ್ ನಿಮಗೆ ತರ್ಡ್ ಮೈ ನೆಕ್ಸ್ಟ್ ಫೋರ್ತ್ ಮೈನಿಗೆ ಬಂದರೆ ನಿಮ್ಮಲ್ಲಿ ಲಿಖಿತ ಪ್ರಶ್ನೆಗೆ ಉತ್ತರ ದೋತೀನ್ ವಾಕ್ಯಮೆ ಲಿಖಿಯೆ ಸೊ ಇಲ್ಲಿ ಎಂಟು ಪ್ರಶ್ನೆಗಳಿದ್ದಾವೆ ಸೊ ಆನ್ಸರನ್ನು ನೋಡ್ತಾ ಹೋಗೋಣ ಮಕ್ಕಳ ಹದಿನೇಳನೇ ಪ್ರಶ್ನೆ ಆಜ್ಕಲ್ ಶಿಕ್ಷ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯ ಜಾತಃ ಈಗಿನ ಒಂದು ಸಮಾಜ ಈ ಶಿಕ್ಷಿತ ಸಮಾಜ ಯಾರ ಮೇಲೆ ಹೆಚ್ಚು ವಿಚಾರವನ್ನು ಮಾಡ್ತಾ ಹೋಗಿದೆ ಸೊ ಆನ್ಸರ್ ನೋಡಿ ಎರಡು ಒಂದೇ ಲೈನಲ್ಲಿದೆ ನೀಟಾಗಿ ಬರ್ಕೊಳ್ಳಿ ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ ಗಿಲ್ಲು ಕಿ ಅಂತಿಮ ದಿನಕ್ಕೆ ವರ್ಣನ್ ಕಿ ಜಿ ಅವನ ಅಂತಿಮ ದಿನ ಹೇಗಿತ್ತು ಗಿಲ್ಲುವಿನ ಅಂತಿಮ ದಿನ ಅದರ ಬಗ್ಗೆ ನೀವು ವರ್ಣನೆಯನ್ನು ಮಾಡಬೇಕಾಗುತ್ತೆ ಹತ್ತೊಂಬತ್ತನೇ ಪ್ರಶ್ನೆ ದಿನಕರ್ ಜಿ ಕೆ ಅನುಸಾರ ಮಾನವಕ ಸಹಿ ಪರಿಚಯ ಕ್ಯಾ ಹೈ ಸೊ ಅವರ ಪ್ರಕಾರ ಮಾನವನ ಸರಿಯಾದ ಪರಿಚಯ ಏನು ಸೊ ನಾನು ನಿಮ್ಮ ಜೊತೆ ಹೇಳ್ತಾ ಹೋಗ್ತಿಲ್ಲ ಮಕ್ಕಳ ಆನ್ಸರ್ ಡಿಸ್ಪ್ಲೇ ಆಗ್ತಾ ಇದೆ ನಿಮಗೆ ಕ್ವಶನ್ಸ್ ಯಾವುದು ಓದ್ಕೋಬೇಕು ಮತ್ತು ಏ ರೀತಿ ಬರೀಬೇಕು ಅಂತ ಗೊತ್ತಾದರೆ ಈಸಿಯಾಗಿ ಅರ್ಥ ಆಗುತ್ತೆ ಇಪ್ಪತ್ತನೇ ಪ್ರಶ್ನೆ ಅಬ್ದುಲ್ ಕಲಾಂ ಜಿ ಕ ಬಚ್ಪನ್ ಬಹುತ್ ಹಿ ನಿಶ್ಚಿಂತತಾಸೆ ಅವ್ರ ಸದಾಗಿ ಮೇ ಬಿತ್ತನೆ ಕಾರ್ನ್ ಲಿಖಿಯೇ ಸೊ ಅವರ ಒಂದು ಬಚ್ಪನ್ ಹೇಗಿತ್ತು ಅದರ ಬಗ್ಗೆ ಬರೀಲಿಕ್ಕೆ ಕೇಳಿದ್ದಾರೆ ಇಪ್ಪತ್ತೊಂದನೇ ಪ್ರಶ್ನೆ ಸಂಚಾರ್ ಅವರ ಸೂಚನ್ ಕ್ಷೇತ್ರ ಇಂಟರ್ನೆಟ್ ಕ್ಯಾ ಮಹತ್ವ ಸಂಚಾರ್ ಮತ್ತೆ ಸೂಚನೆ ಆ ಎರಡರಲ್ಲೂ ಇಂಟರ್ನೆಟ್ನ ಮಹತ್ವ ಏನಿದೆ ಅದನ್ನು ನೀವು ಅಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ ರೋಬದೀಪ ರೋಬ ನೀಲ್ ಮೇ ಕ್ಯಾ ಕಹ ಇಪ್ಪತ್ತ್ ಮೂರನೇ ಪ್ರಶ್ನೆ ಸಮೈಕಿ ಪಹಚಾನ ಕವಿತಾ ಕ ಕ್ಯಾ ಹೈ ಇಪ್ಪತ್ನಾಲ್ಕನೇದು ಸೌರ ಮಂಡಲ್ ಸಬ್ಸಿ ಸಬ್ಸೆ ಬಡ ಉಪಗ್ರಹ ಕೌನ್ಸಾಥ ಸೊ ಈ ಪ್ರಶ್ನೆಗೆ ಆಪ್ಷನ್ ಇದೆ ಮಕ್ಕಳ ಸೊ ಅಲ್ಲಿ ಅಥವಾ ಅಂತ ಕೊಟ್ಟು ಸತ್ಯ ಕ್ಯಾ ಹೋತಾ ಹೈ ಉಸ್ಕಾ ರೂಪ ಕೈಸೆ ಹೋತಾ ಹೈ ಸೊ ಇದರಲ್ಲಿ ಆಪ್ಷನಲ್ಲಿ ಯಾವುದು ಆನ್ಸರ್ ನಿಮಗೆ ಸರಿಯಾಗಿ ಗೊತ್ತಿರುತ್ತೆ ಅದನ್ನು ನೀವು ಬರಿಬೇಕಾಗುತ್ತೆ ಮಕ್ಕಳ ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು ನೆಕ್ಸ್ಟು ಮೂರು ಅಂಕದ ಪ್ರಶ್ನೆಗಳಿರ್ತವೆ ಫಿಫ್ತ್ ಮೇ ನಿಮ್ನ ಲಿಖಿತ ಪ್ರಶ್ನೋಕೆ ಉತ್ತರ್ ತೀನ್ ಚಾರ್ ವಾಕ್ಯ ಮೇ ಲಿಖಿಯೇ ನೈನ್ ಕ್ವಶನ್ಸ್ ಕ್ವಶನ್ ನಂಬರ್ ಟ್ವೆಂಟಿ ಫೈವ್ ಲೇಖಿ ಕೋ ಗಿಲ್ಹಾರಿ ಕಿಸ್ ಸ್ಥಿತಿ ಮೇ ದಿಖ ಪಡಿ ಇಪ್ಪತ್ತಾರನೇ ಪ್ರಶ್ನೆ ದಕ್ಷಿಣ ಶಿಖರ್ ಪರ್ ಚಟ್ಟೆ ಸಮಯ್ ಬಚೇಂದ್ರಿಕಾ ಅನುಭವಕ್ಕೆ ಬಾರೆ ಮೇ ಲಿಖಿಯೇ ಇಪ್ಪತ್ತೇಳನೇ ಪ್ರಶ್ನೆ ಮಾತೃಭೂಮಿ ಕಾ ಸ್ವರೂಪ ಕೈಸ ಸುಶೋಭಿತ ಹೈ ಮಾತೃಭೂಮಿಯ ಒಂದು ಸ್ವರೂಪ ಯಾವ ರೀತಿ ಸೋ ಶೋಭಿತವಾಗಿತ್ತು ಅದರ ಬಗ್ಗೆ ನೀವು ವರ್ಣನೆಯನ್ನು ಮಾಡಿ ಬರೀಬೇಕು ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ ಯಶೋಧ ಕೆ ಕ್ರೋಧ ಕೋ ಕೈಸೆ ಶಾಂತ ಕರ್ತಿ ಹೈ ಕೃಷ್ಣನ ಕ್ರೋಧವನ್ನು ಯಾವ ರೀತಿ ಕಡಿಮೆ ಮಾಡ್ತಾ ಇದ್ಲು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಪಾಚ್ ಹಜಾರ್ ರೂಪಾಯಿ ಮಿಲ್ನೆ ಪರ್ ಮೋಹನ್ ಕ್ಯಾ ಸೋಚ್ತಾ ಹೈ ಅವನಿಗೆ ಐದು ಸಾವಿರ ದುಡ್ಡು ಸಿಕ್ಕಿದಾಗ ಅವನು ಏನನ್ನ ಯೋಚನೆ ಮಾಡ್ದ ಮೂವ ಅದನ್ನು ನೀವಲ್ಲಿ ಬರಿಬೇಕು ಮೂವತ್ತನೇ ಪ್ರಶ್ನೆ ಇಂಟರ್ನೆಟ್ ಸೇ ಕೌನ್ಸಿ ಹನಿಯಾಕೋ ಹನಿಯಾಹೋ ಸಕ್ತಿ ಹೈ ಸೊ ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ ಬಸಂತ್ ಹಿಮಾನ್ ದಾರ್ ಲಡ್ಕಾ ಹೈ ಕೈಸೆ ಅವನು ಒಬ್ಬ ಹಿಮಾನ್ ದಾರ್ ಲಡ್ಕ ಆಗಿರ್ತಾನೆ ಯಾವ ರೀತಿ ಅದನ್ನು ವರ್ಣನೆ ಮಾಡಬೇಕು ಮೂವತ್ತೆರಡನೇ ಪ್ರಶ್ನೆ ನಿಮ್ಮ ಲಿಖಿ ದೋಹೆಕ ಭಾವಾರ್ಥ ಲಿಖಿ ಸೊ ಅಲ್ಲಿ ಎರಡು ಲೈನ್ ಇರುತ್ತೆ ಭಾವಾರ್ಥವನ್ನು ನೀವು ಬರೀಬೇಕು ದೋಹೆಯ ಭಾವಾರ್ಥವನ್ನು ಸೊ ಮೂವತ್ತ್ ಮೂರನೇ ಪ್ರಶ್ನೆ ಕನ್ನಡ ಯಾ ಅಂಗ್ರೇಜಿ ಕನ್ನಡ ಅಥವಾ ಅಂಗ್ರೇಜಿ ಎರಡರಲ್ಲೂ ಸಹ ನೀವು ಅನುವಾದವನ್ನು ಮಾಡ್ಬೋದು ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ ಉಸ್ಕಾ ಏಕ ಛೋಟ ಬಾಯಿ ಹೈ ಉಸ್ಕಾ ನಾಮ್ ಪ್ರತಾಪ್ ಹೈ ವೇ ಧೋನು ಅಹಿರ್ ಟೀಲ್ ಮೇ ರೆ ಹೈ ಸೊ ಅದ ಅರ್ಥ ನೋಡಿ ಬಸಂತ್ ಒಬ್ಬ ಪ್ರಾಮಾಣಿಕ ಹುಡುಗನಾಗಿದ್ದ ಅವನಿಗೆ ಒಬ್ಬ ತಮ್ಮನಿದ್ದ ಅವನ ಹೆಸರು ಪ್ರತಾಪ್ ಅವರಿಬ್ಬರು ಅಹಿರ್ ಟೀಲಾದಲ್ಲಿ ವಾಸವಾಗಿದ್ದರು ಸೊ ಇದು ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗ್ತವೆ ಸೊ ಒಟ್ಟಾರೆ ಒಂಬತ್ತು ಪ್ರಶ್ನೆಗಳು ನೆಕ್ಸ್ಟ್ ಫೋರ್ತ್ ಮೇನ್ಗೆ ಬಂದ್ರೆ ನಿಮ್ನ ಲೆಕ್ಕಿದ ಪ್ರಶ್ನೋಕ ಚಾರ್ ಅವ್ರ ಪಾಂಚ್ ವಾಕ್ಯಮೆ ಲಿಖಿ ಐದು ನಾಲ್ಕು ಅಥವಾ ಐದು ವಾಕ್ಯದಲ್ಲಿ ಬರಿಬೇಕು ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ ಮಕ್ಕಳ ಸೊ ನೀವು ಅದ್ರಲ್ಲಿ ಆಪ್ಷನ್ ಇರುತ್ತೆ ನೋಡಿ ನೀಟಾಗಿ ಬರೀಬೇಕು ಅರ್ಥ ಆಗ್ತಿದೆಯಾ ಸೊ ಹೆಚ್ಚಾಗಿ ಈ ಪ್ರಶ್ನೆಯನ್ನ ಕೇಳ್ತಾರೆ ಕನ್ನಡ ಭಾಷೆ ತಥಾ ಸಂಸ್ಕೃತಿ ಕರ್ನಾಟಕಸೆ ಸಾಹಿತ್ಯ ಕೋ ಖ್ಯಾತೇನ ಅವರು ಏನೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಭಾಷೆ ಮತ್ತು ಸಂಸ್ಕೃತಿಯ ಮೇಲೆ ಅದನ್ನು ಕೇಳ್ತಾರೆ ಅಥವಾ ಶಿಲ್ಪಕಲೆ ಬಗ್ಗೆ ಪರಿಚಯ ಮಾಡಲಿಕ್ಕೆ ಕೇಳ್ತಾರೆ ಆ ಪ್ರಶ್ನೆಯೇ ನೀವು ನಾಲ್ಕು ಅಂಕಕ್ಕೆ ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಳ್ಳಿ ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ ನಿಮ್ಮನ್ನ ಲಿಖಿತ ಕವಿತಾಂಶ ಪೂರ್ವಕಿಜಿಯೇ ಅಸಫಲತಾ ಪೋಯಮನ್ನೇ ಕೊಡುವಂಥದ್ದು ಸೊ ನಾನು ಆಲ್ರೆಡಿ ಲಾಸ್ಟ್ ಕ್ವಶನ್ ಪೇಪರಲ್ಲೂ ಹೇಳಿದ್ದೆ ಈ ಕ್ವಶನ್ ಪೇಪರಲ್ಲೂ ಅದನ್ನೇ ಹೇಳ್ತಿದ್ದೀನಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಳ್ಳಿ ನೆಕ್ಸ್ಟ್ ಏಳನೇ ಮೇನಿಗೆ ಬಂದರೆ ಮೂವತ್ತಾರನೇ ಪ್ರಶ್ನೆ ನಿಮ್ಮನ್ನ ಲಿಖಿತ ಗದ್ಯಾಂಶ ಧ್ಯಾನ ಪೂರ್ವ ಪಡ್ಕರ್ ನೀಚೆ ದಿಯೇ ಗಯೆ ಪ್ರಶ್ನೋಕ್ಕೆ ಉತ್ತರಲಿಕ್ಕೆ ಕೊಟ್ಟಿರುವಂತಹ ಗದ್ಯಭಾಗವನ್ನು ಧ್ಯಾನಪೂರ್ವಕವಾಗಿ ನೀಟಾಗಿ ಓದ್ಕೊಂಡು ಕ್ವಶನಾಗೆ ಆನ್ಸರ್ಸನ್ನು ಮಾಡಬೇಕು ಸೊ ಇಲ್ಲಿ ಕೊಟ್ಟಿರೋ ಪ್ಯಾಸೇಜ್ ಏನಪ್ಪಾ ಅಂದರೆ ಭಾರತ್ ಅವ್ರ ದಕ್ಷಿಣ ಪೂರ್ವ ಏಷ್ಯಾಮೆ ಕಿನ್ ಗ್ರಂಥೋಕ ಸಮ್ಮಾನ್ ಅವರ ಲೋಕಪ್ರಿಯ ಪ್ರಾಪ್ತ ಯಾವುದಕ್ಕೆ ಸಮ್ಮಾನ ಮತ್ತು ಲೋಕಪ್ರಿಯವಾಗಿದೆ ಅದು ರಾಮಾಯಣ ಅವರು ಮಹಾಭಾರತ ನೆಕ್ಸ್ಟ್ ಅಶ್ವಘೋಷ ಸೆ ರಚಿತ ಮಹಾಕಾವ್ಯ ಕೌನ್ಸಾ ಹೈ ಸೊ ಅದು ಬುದ್ಧ ಚರಿತ ಅಶ್ವಘೋಷ ಕಿ ಗಣನ್ ಕಿಸ್ ಧರ್ಮ ಕೋ ಮಹಾಯಾನ ಧರ್ಮಕೋ ಮಹಾಯನ ಶಾಖಕ್ಕೆ ಉನ್ಕೋ ತಥ ಕೋ ಮೇಹಿ ಜಾತಿ ಹೈ ಸೊ ಅದು ಬೌದ್ಧ ಧರ್ಮದಲ್ಲಿ ಹೆಚ್ಚಾಗಿ ಅದರ ಬಗ್ಗೆ ಹೇಳಿದ್ದಾರೆ ನೆಕ್ಸ್ಟ್ ನಾವು ಲಾಸ್ಟ್ ಸ ತರ್ಟಿ ಸೆವೆನ್ ಕ್ವಶನಿಗೆ ಬಂದರೆ ನಿಮಗಲ್ಲಿ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ನಿಬಂಧವನ್ನು ಬರೀಲಿಕ್ಕೆ ಇರ್ತದೆ ಅಂದರೆ ಪ್ರಬಂಧವನ್ನು ನಾಲ್ಕು ಅಂಕದ ಪ್ರಶ್ನೆ ಇರ್ತದೆ ಮಕ್ಕಳ ನೋಡಿ ಎಚ್ ನೀವು ಇಂಟರ್ನೆಟ್ ಬಗ್ಗೆ ಹೆಚ್ಚಾಗಿ ಚ ಚೆನ್ನಾಗಿ ಗಮನ ಕೊಟ್ಟು ಓದ್ಕೋಬಿಡಿ ಆ ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ ಇಂಟರ್ನೆಟ್ಗ ಉಪಯೋಗಿತ್ ವನ ಮಹೋತ್ಸವ ದೆನ್ ಪರ್ಯಟನ್ಸೆ ಲಾಭ ಸೊ ಈ ಮೂರರಲ್ಲಿ ನಿಮಗೆ ಯಾವುದು ಗೊತ್ತಿದೆ ಅದನ್ನು ನೀಟಾಗಿ ಮಕ್ಕಳ ಬರ್ತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾಲ್ಕು ಅಂಕ ನಿಮಗೆ ಸಿಗ್ತದೆ ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ ನೆಕ್ಸ್ಟ್ ಲಾಸ್ಟ್ ಮೇನ್ ನಿಮಗೆ ಲೆಟರ್ ರೈಟಿಂಗ್ ಬರ್ತದೆ ನಿಮ್ಮ ಲಿಖಿತ ವಿಷಯಕ್ಕೆ ಪತ್ರ ಪತ್ರಲಿಕ್ಕೆ ಒಂದು ನಿಮ್ಮ ತಾಯಿ ಅಥವಾ ತಂದೆಗೆ ಬರೀಲಿಕ್ಕೆ ಕೊಟ್ಟಿರ್ತಾರೆ ಇನ್ನೊಂದು ನಿಮ್ಮ ಅಧ್ಯಾಪಕರಿಗೆ ಅಥವಾ ಚಿಟ್ಟಿ ಪ ಪತ್ರವನ್ನು ಕೊ ಬರೀಲಿಕ್ಕೆ ಕೊಟ್ಟಿರ್ತಾರೆ ಹಾಗಾಗಿ ಪರಿವಾರಕ್ಕೆ ಪತ್ರ ಮತ್ತು ವ್ಯವಹಾರ ಪತ್ರ ಎರಡದು ಪ್ಯಾಟ್ರನ್ ಇದೆ ನಿಮ್ಗೆ ಇಲ್ಲಿ ಮಕ್ಕಳು ಸೊ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ ಇದೆರಡೂ ನಿಮಗೆ ಮಾಡಲ್ ಕ್ವಶನ್ ಪೇಪರ್ ಯೂಸ್ ಆಗುತ್ತೆ ಇನ್ನೊಂದು ಮಾಡಲ್ ಕ್ವಶನ್ ಪೇಪರನ್ನು ಮಾಡ್ತೀನಿ ಸೊ ನೆಕ್ಸ್ಟ್ ನಿಮ್ಮ ಫೈನಲ್ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಪಾಸಿಂಗ್ ಪ್ಯಾಕೇಜ್ ಎಲ್ಲವನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಹೆಚ್ಚಿನ ವೀಡಿಯೋಗಾಗಿ ರಾಯ್ಸೆಂಡ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ